Thank you, ಅಯ್ಯೋ, thank you.
ಇವನ್ ಕಿವಿ ಮುಚ್ಕೊಂಡಾನೆ.
ನೋಡ.
ಇಲ್ಲ ಇಲ್ಲ, ಸಾರಿ ಸಾರಿ, ಇವ್ನು ಕಣ್ಣು ಮುಚ್ಕೊಂಡಾನೆ, ಇವನ್ ಬಾಯಿ ಮುಚ್ಕೊಂಡಾನೆ, ಇವನ್ ಕಿವಿ ಮುಚ್ಕೊಂಡಾನೆ. ಮೂರು
ಇಲ್ಲ, ಕಾಯಿ ಸುಲಿಯೋದಿಲ್ಲ. ಅಲ್ಲಿಂದ ಬೆಂಗಳೂರಿಂದ ಬರ್ಬೇಕಾದ್ರೆ ಸುಡ್ಕೊಂಡ್ ಬಂದಿವಿ ನೀವು ಪ್ರಾಬ್ಲಮ್.
ಟೀ ಕೊತ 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 ಕುದೀತೈತೆ. ಟೀ ಸ್ವಲ್ಪ ಬಿಸ್ಕೆಟ್ ಕುಡಿಬೇಕು.
Hi guys, welcome back to my new vlog. ಹಾಂ ಗಾಯ್ಸ್, ಇವತ್ತಿನ ವಿಡಿಯೋನ ನಾನು ಮನೆಯಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸರಿ, ಬೆಳ ಮಾರ್ನಿಂಗ್ ಸಿಕ್ಸ್ ಓ ಕ್ಲಾಕ್ ಎದ್ದೆ ಇವತ್ತು ಲೇಟಾಗಿನೇ. ಎದ್ಬಿಟ್ಟು ಸ್ನಾನ ಎಲ್ಲ ಮಾಡ್ಕೊಂಡು ರೆಡಿಯಾಗಿ ಟೀ ಕುಡಿದೆ. ಇವಾಗ ಜಸ್ಟ್ ಟೀ ಕುಡಿದ್ಬಿಟ್ಟು ಇವಾಗ ಕಂಪ್ನಿಗೆ ಹೋಗೋಕೆ ರೆಡಿಯಾಗಿದ್ದೀನಿ. ಇವಾಗ ಹೋಗ್ಬೇಕಿತ್ತು. ಮಳೆ ಇಲ್ಲ ಇವತ್ತಷ್ಟು. ನಿನ್ನೆ ಮೊನ್ನೆ ಎಲ್ಲ ಮಳೆ ಜಾಸ್ತಿ ಬಂತು ಈ ಕಡೆ ಎಲ್ಲ. ಬಟ್ ಇವಾಗೇನು ಮಳೆ.
ಇವನ್ ಕಿವಿ ಮುಚ್ಕೊಂಡಾನೆ.
ನೋಡ.
ಇಲ್ಲ ಇಲ್ಲ, ಸಾರಿ ಸಾರಿ, ಇವನ್ ಕಣ್ಣು ಮುಚ್ಕೊಂಡಾನೆ, ಇವನ್ ಬಾಯಿ ಮುಚ್ಕೊಂಡಾನೆ, ಇವನ್ ಕಿವಿ ಮುಚ್ಕೊಂಡಾನೆ. ಮೂರು.
ಆಗ ಐಸ್ ಜಸ್ಟ್ ಇವಾಗ ಬಂದೆ ನಾನು ಕಂಪ್ನಿಯಿಂದ, ಡ್ಯೂಟಿ ಮುಗಿಸ್ಕೊಂಡು ಜಸ್ಟ್ ಇವಾಗ ಬಂದೆ. ಇವಾಗ ಬಂದುಬಿಟ್ಟು ಫ್ರೆಶ್ ಅಪ್ ಆಗಿ ಡ್ರೆಸ್ ಚೇಂಜ್ ಮಾಡಿಕೊಂಡು ಒಬ್ಬನೇ ಕುತ್ಕೊಂಡಿದ್ದೀನಿ. ವಿಯಾನ್ ಮತ್ತು ಅವರಮ್ಮ ಇಬ್ಬರು ಸ್ಕೂಲ್ಗೆ ಹೋಗಿದ್ದಾರೆ, ಇನ್ನೂ ಬಂದಿಲ್ಲ. ಸೊ ಅವ್ರಿಗಾಗಿ ವೇಟ್ ಮಾಡ್ತಾ ಇದ್ದೀನಿ. ಅದು ಯೂನಿಫಾರ್ಮು ನಿನ್ನೆನೂ ಕೂಡ ಕೊಡಲಿಲ್ಲ ಅಂತ ಹೇಳಿದ್ನಲ್ಲ, ಅದ್ರ ಕಲಾಗೆ ಸಾಕಾಗ್ಬಿಟ್ಟೈತೆ ನನಗೆ. ಯಾಕಂದ್ರೆ ಈಗ ಮೂರು ದಿನ ಆಯಿತು ಅಡ್ಡಾಡಕತ್ತೆ. ಅವನು ಆ್ಯಕ್ಚುಲಿ ಸ್ಯಾಟರ್ಡೇನೇ ಕೊಡ್ತೀನಿ ಅಂತ ಹೇಳಿದ ಯೂನಿಫಾರ್ಮು ನಮ್ಮ ವೈಫ್ದು. ಸ್ಯಾಟರ್ಡೆ ಈವ್ನಿಂಗ್ ಬರ್ರಿ ಅಂತ ಹೇಳ್ದೆ. ಇಲ್ಲ ನಾನು ಸಂಡೇ ಬರ್ತೀವಿ ಅಂದ್ರೆ, ಇಲ್ಲ ಇಲ್ಲ ಸ್ಯಾಟರ್ಡೆ ಈವ್ನಿಂಗ್ ಬಂದು ತೊಗೊಂಡು ಹೋಗ್ಬಿಡಿ ಅಂದ. ಸ್ಯಾಟರ್ಡೆ ಈವ್ನಿಂಗ್ ಹೋಗಿ ನೋಡ್ತಿದ್ದೀವಿ, ಸ್ಟಿಚ್ ಮಾಡಿಲ್ಲ, ಅದು ಕಟ್ ಮಾಡಿಲ್ಲ, ಏನಿಲ್ಲ, ಹಂಗೆ ಇಟ್ಬಿಟ್ಟಿದ್ದಾನೆ. ಸೊ ಬಿಡಪ್ಪ ಹೋಗ್ಲಿ ಮತ್ತೆ ನಾಳೆ ಬರ್ತೀವಿ ಅಂತೇಳಿ ಸಂಡೇ ನಿನ್ನೆನೂ ಹೋಗಿದ್ದೆ. ನಿನ್ನೆ ನೋಡಿದರೆ ಸ್ಟ ಕಟ್ ಮಾಡಿಟ್ಟಿದ್ದಾನೆ, ಸ್ಟಿಚ್ ಮಾಡಿಲ್ಲ. ಸೊ ಹಂಗಾಗಿ ಮತ್ತೆ ನಾನು ಜಗಳನೇ ಮಾಡಿದೆ ಅಲ್ಲಿ ಅಲ್ಲಿ ಲಾಗ್ ಮಾಡೋಕ್ಕಾಗಲಿಲ್ಲ ಆ್ಯಕ್ಚುಲಿ. ಸೊ ಇವಾಗ ನಾಳೆ ಈವ್ನಿಂಗ್ ಎಷ್ಟೊತ್ತಿದ್ರು ನಿಮಗೆ ಕೊಡ್ತೀನಿ ಅಂತ ಹೇಳಿದ್ದ. ಇವಾಗ ಅದೇ ಹೋಗಬೇಕು, ಯಾಕಂದರೆ ಯೂನಿಫಾರ್ಮ್ ಸ್ಕೂಲಿಗೆ ಅವ್ರಿಗೆ ಬೇಕು.
ಗೈಸ್, fish ತೋರಿಸಿದ್ನಲ್ಲ ನಿನ್ನೆ, ಒಂದೇ ಇದೆ ನೋಡಿ ಇವಾಗ. ಅದು ಚೆನ್ನಾಗಿ ಆಟ ಆಡ್ತೈತೆ. ಬಟ್ ಇವತ್ತು ಇವತ್ತನ ಇದು ವಾಟರ್ ಚೇಂಜ್ ಮಾಡ್ಬೇಕು. ಇದು ನನಗೆ ಅಷ್ಟು ಐಡಿಯಾ ಇಲ್ಲ ಆ್ಯಕ್ಚುಲಿ ಮೀನಿಂದು. ಫುಡ್ಡು ತಿಂದಿಲ್ಲ ಅದು, ಫುಡ್ ಕೆಳಗಡೆ ಹಂಗೆ ಬಿದ್ದೈತೆ ಬಾಟಮಾಗಿ. ನಿಮಗೇನಾದರೂ ಇದ್ರ ಬಗ್ಗೆ ಐಡಿಯಾ ಇದ್ದರೆ ಕಮೆಂಟ್ ಹಾಕಿ ನೋಡೋಣ. ಇದು ಒಂದು ನನಗೆ ಬದ್ ಇದು ಒಂದು ಬದುಕೋದೇ ಡೌಟು, ಬಟ್ ನೋಡೋಣ. ಜಸ್ಟ್ ಬಂದ ವಿಯಾನ್ ಈಗ ಮನೆಗೆ. ಓ ಬ್ಯಾಕ್ ಕ್ಯಾಚ್ ಹೋಗಿತ್ತಿದ್ದ ನನ್ನ ಶಿಷ್ಯ. ಏನಪ್ಪ ಹೆಂಗಿತ್ತು ಸ್ಕೂಲು?
चल हट।
ಫಸ್ಟ್ ಡೇ ಅಲ್ಲ ಇವತ್ತು? ಚಡ್ಡಿ ಹಾಕೊಂಡು ಹೋಗಿಬಿಟ್ಟಿಯಾ? ಹಾಂ, ಹೆಂಗಿತ್ತು? ಒಂದೇ ಬ್ಯಾಗ್ ಹಾಕೊಂಬಂದ ನನ್ನ ಶಿಷ್ಯ.
वहां से चले जा।
ಹ್ಞೂ
वो पूछ रहा था बेकरी जाएंगे, क्रीम बनाना क्रीम बनाना कर को मर जरा बोल में पप्पा जोड़ में जा कहते रहे करे तो अल्डले मैं गाड़ी किक मार ले मैं मर रो इने बागरा वो इसे।
भी पेशेंस is नहीं देख रही उसे तो।
ಏ ಪೇಷನ್ಸ್ ಐತೆ ಬಿಡ ಮಾರ್ಯ, ಪೇಷನ್ಸ್ ಐತೆ. ಅಲ್ಲೇನಪ್ಪಿ ಪೇಷನ್ಸ್ ಇಲ್ಲ. अब डाली उसे मम्मा ये खाया वो.
ಇದೆ. ಹ್ಮ್.
हम्म नहीं स्कूल क्यों होता बोल. ಅಯ್ಯೋ ಸೀತಾ, ಹೆಂಗಿತ್ತಪ್ಪ ಸ್ಕೂಲು ಹೇಳು.
ಇಲ್ಲ.
ಮೇಮ್ ಮ್ಯಾಮ್ ಏನು ಹೇಳಿದ್ರು?
ಇಲ್ಲ. ಏನು ಹೇಳಿದ್ರು ಅಂತ ನಿಮಗೆ ಗೊತ್ತಲ್ಲಪ್ಪ.
ಏನಂದ್ರಪ್ಪ?
ನೀವೇ ಬಂದಿದ್ರಲ್ಲಪ್ಪ.
ನಾವ್ಯಾವಾಗ ಬಂದಿದ್ವಿ?
ಅವಾಗಲೇ.
ಇಲ್ಲಪ್ಪ, ನಾವು ಬಂದಿಲ್ಲ.
ಅವಾಗಲೇ ಬಂದಿದ್ರಲ್ಲ, ಸ್ಕೂಟಿ ತಗೊಂಡು ಹೋಗ್ಬೇಕಂದ್ರೆ.
ಇಲ್ಲಪ್ಪ, ಬಂದಿಲ್ಲ.
ತಗೊಳ್ಳಿ, ಮುಚ್ಚಿಡಿ, ನಾನು ತಿಂತೀನಿ ಇದು.
ಏ ಅಲ್ಲೋ, ನಿನ್ನ ಮುಖ ತೊಳ್ಕೊಂಡಿಲ್ಲ, ಕೈಕಾಲು ತೊಳ್ಕೊಂಡಿಲ್ಲ, ಏನಿಲ್ಲ, ಬಂದ ಕೂಡಲೇ ಅಲ್ಲೇ ತಿನ್ನಕ್ಕೆ ನಿಂತ್ಕೊಂಡ್ಬಿಟ್ಟಲ್ಲಪ್ಪ ನೀನು. ಹಾಂ, ಹೊಂಟ ನೋಡ್ರಿ, ಏನಾರ ಹೇಳಿದ್ರು ಓಡಾಕತ್ತಾನೆ. ಏ ಎಲ್ಲಿ ಹೊಂಟೆ? ಬಾ ಆಯಾ, ಹಾಂ ಬಾಯಿಲಿ ಬಾ ಆಯಾ. ಆ್ಯಕ್ಚುಲಿ ರಾಣೆಬೆನ್ನೂರಿಗೆ ಹೋಗ್ಬೇಕಿತ್ತು, ಬಟ್ ಹೋಗೋಕ್ಕಾಗಲಿಲ್ಲ, ಮಳೆ ಬರೋಕ್ಕೆ ಸ್ಟಾರ್ಟ್ ಆಯಿತು. ಸೊ ಹಾಗಾಗಿ ಹೋಗಲಿಲ್ಲ. ಇವಾಗ ಜಸ್ಟ್ ಹಾಲು ಮತ್ತು ಚಾಕ್ಲೇಟ್ ಬೇಕಿತ್ತು ನನ್ನ ವಿಹಾನಿಗೆ, ಸೊ ತೊಗೊಂಬಂದ್ವಿ ಇವಾಗ ಜಸ್ಟ್. ಇವ್ರು ನೋಡಿದ್ರೆ ಮೂವರು ಜನ ಇದ್ದಾರೆ, ನಾನು ನೋಡಿದ್ರೆ ಎರಡೇ ತೊಗೊಂಬಂದೆ.
ತಡಿ, ಒಂದ್ ನಿಮಿಷ ತಡಿ. ಎಕ್ಸಾಮ್ ಎಷ್ಟು ಗಂಟೆಗೆ ಐತೆ ನೋಡ್ತೀನಿ.
ಇವ್ರು ನೋಡಿದ್ರೆ ಮೂರು ಜನ ಇದ್ದಾರೆ, ನಾನು ನೋಡಿದರೆ ಎರಡೇ ತೊಗೊಂಬಂದೆ. ಹೆಂಗೆ ಮಾಡೋದೀಗ? ಹಾಂ, ಹೆಂಗೆ ಮಾಡೋದೀಗ?
ಇಲ್ಲ, ಎಲ್ಲರೂ ಶೇರ್ ಮಾಡ್ಕೊಂತಿದ್ವಿ.
ಹಾಂ ಹಾಂ, ಎಲ್ಲ ಶೇರ್ ಮಾಡ್ಕೊಂಡು ತಿಂತೀರಾ?
ಬಾರ ನೋಡಿ ನೋಡಿ.
ಹಾಂ,
ಅದೇ ಐದು ಗಂಟೆ ಅಲ್ಲ, ಅದೊಂದು ಜಲ್ದಿ ಮುಗೀತದೆ. ಆಕ್ಷನ್ ರಿಸರ್ಚ್ ಅಂತ ಕಡಿಮೆ.
ನೀವು ಶೇರ್ ಮಾಡಿ ಶೇರ್ ಕರ ಶೇರ್ ಮಾಡ್ಕೊಂತೀರಿ, ನೀವು ಒಬ್ಬನೇ ತಿಂತೀಯಾ? ಏನ ಶೇರ್ ಮಾಡ್ಕೊಂತೀರಿ, ಒಬ್ಬನೇ ತಿಂತೀಯಾ?
ಐದು ಅಂದ್ರೆ ಅಲ್ಲಿಂದ ಅಲ್ಲಿಗೆ ಹೋಗ್ಬೇಕು ಡೈರೆಕ್ಟ್.
ಹಾಂ,
ಪೀಣ್ಯದಿಂದ ಯಶವಂತಪುರಕ್ಕೆ ಹೋಗ್ಬೇಕು.
ಪೂರ್ತಿ ಪೂರ್ತಿ ತಿಂತಾನೆ.
ಮೂರುವರೆ.
ಅವನಿಗೆ ಅವನಿಗೆ ಕೊಡಲ್ಲೇನಾ? ಶೇರ್ ಮಾಡ್ಕೊಂಡು ತಿನ್ರೋ. ಹಾಂ, ವೆರಿ ಗುಡ್. ಏ ಅಯ್ಯ, ಅವನಿಗೆ ಅರ್ಧ ಕೊಟ್ರೆ ಅವನು ಒಂದು ತಿನ್ನಂಗೆ ಆಕತೆ.
ನನಗೆ ಅರ್ಧ ಕೊಳ್ಳ. ನಾನೇ ಅರ್ಧ ಗಂಟೆ ಜಲ್ದಿ ಬಂದು ಬರ್ಬೋದು.
ನೀನು ಅರ್ಧ ಕಟ್ ಮಾಡಿ ಅವನ್ಗೆ ಸ್ವಲ್ಪ, ಅವನಿಗೆ ಸ್ವಲ್ಪ ಕೊಡು.
ನಾನು ನೈಟ್ ತಿನ್ನಲ್ಲ, ಮತ್ತೆ ಒಂದ್ ದಿವಸ ಆರಾಮಾಗಿ ಇದ್ದು ಹೋಗ್ಬೋದು.
ಇವನು ನನಗೆ ಕೊಟ್ಟ, ಇವನು ನನಗೆ ಕೊಟ್ಟ.
ಹಾಂ, ನೀನು ಒಂದು ತಿನ್ನಂಗೆ ಆಗ್ತೈತೆ.
ಹ್ಮ್.
ಹ್ಞೂ, ಮತ್ತೆ ಇವನೇನು ತಿನ್ನಂಗೆ ಆಕತೆ?
ಎಂಟೂವರೆಗೆ ಬರ್ತಾನೆ. ಮತ್ತೆ
ನಾನು ಅರ್ಧ
ಹಾಂ,
ಶನಿವಾರ ಅಶ್ವಿನಿ ರಜಾ ಕೊಡ್ತಾಳೋ ಇಲ್ವೋ ಇವಳು ಅಂತ ಡೌಟ್ ನನಗೆ ನೋಡು.
ಇದು ನಿನಗಾಗತ್ತೆ. ಅವನಿಗದು ತಗ.
ನನಗೆ.
ಅಯ್ಯೋ, ಅವನಿಗೆ ಅರ್ಧ ಕೊಡು, ಅವನಿಗೆ ಅರ್ಧ ಕೊಡು, ಇವನಿಗೆ ರಜಾ, ಇವನಿಗೆ ಅರ್ಧ ಕೊಡು.
ಹೇಳೋದ್ ಕೇಳ್ತೀನಿ.
ಹಾಂ, ಸ್ವಲ್ಪ ಕೊಡು. ಹಾಂ ಬಿಡು, ಕರೆ. ಹ್ಞೂ, ತೂಕ ನೀ ತಿನ್ನು.
ಹ್ಮ್
ಹ್ಞೂ, ಸರಿ ಆಯ್ತು. ಎಲ್ಲರಿಗೂ ಖುಷಿ ಆದ್ರೆ ಎಲ್ಲರೂ.
ಹ್ಮ್
ಹಾಂ, ಎಲ್ಲಿ ಹೊಂಟೆ?
ಇಲ್ಲ ತಡ್ರಿ, ಆ ಮೇಡಮ್ ಮುಗಿದು.
ಚೆನ್ನಾಗಿದ್ದಾಗ
ನೋಡ್ರಿ ಗಾಯ್ಸ್, ಮಳೆ ಬರ್ತೈತೆ, ಹೊರಗೆ ಆಡೋಕೆ ಕರೆಂಟ್ ಇಲ್ಲ, ಅದಕ್ಕೆ ಹೊರಗೆ ಹೋಗ ಹೊರಗೆ ಹೋಗಿ ಆಡೋಕ್ಕಾಗಲ್ಲ ಅಂತೇಳಿ ಮನೆಗೆ ಆಡ್ತಿದ್ದಾರೆ. ನಮ್ಮ ವಿಯಾನು ಇಲ್ಲಿ ಮನೆಯರಂತ ಹುಡುಗರು, ಇವ್ರ ಫ್ರೆಂಡ್ಸ್ ಅವನು. ಇನ್ನೊಂದು ಇನ್ಸಿಡೆನ್ಸ್ ಗೊತ್ತಾ? ಇವನ ಹೆಸರು ಶರೀಫಾ. ಶರೀಫಾ, ಇವನು ರಾಜು, ವಿಯಾನು. ಮಂಕಿಗಳು ಇವರು. ಇನ್ನು ಏನು ಹೇಳಿ, ಏನು ಗೊತ್ತಾ ಇದು? ಹಾಂ, ಹೇಳ್ತೀನಿ ಕೇಳ್ರಿ, ಮುಚ್ಕೊಳ್ರಿ. ನಿನಗೇನು ಹೇಳಿದ್ ನಾವೇನು ಮುಚ್ಕೊಳಕ್ಕೆ? ಕಿವಿ, ನೀನು ಕಿವಿ ಮುಚ್ಕ, ನೀ ಬಾಯಿ ಮುಚ್ಕ, ನೀ ಕಣ್ಣು ಮುಚ್ಕ. ಕೆಟ್ಟದ್ದನ್ನು ನೋಡಬಾರ್ದು, ಕೆಟ್ಟದ್ದನ್ನು ಮಾತಾಡಬಾರ್ದು, ಕೆಟ್ಟದ್ದನ್ನು ಕೇಳಬಾರ್ದು. ಇದು ಯಾರು ಹೇಳಿರೋದು ಹೇಳು? ಮಹಾತ್ಮ ಗಾಂಧೀಜಿ. ನಾನಲ್ಲಿ ಓ ಮರೆಯ, ಮಹಾತ್ಮ ಗಾಂಧಿ ಯಾರು ಅವನು?
ಮಹಾತ್ಮ ಗಾಂಧೀಜಿ ಅಲ್ಲ,
ಮಹಾತ್ಮ ಗಾಂಧೀಜಿ.
ಗಾಂಧಿ ಗಾಂಧೀಜಿ ಅಷ್ಟೇ.
ಹ್ಞೂ, ಯಾರು ಅವನು? ಗಾಂಧಿ ಗಾಂಧೀಜಿ
ಟಾಟಾ ಬಾಯ್ ಬಾಯ್ ಖತಮ್ ಗಯಾ ಇವರೇ ಹೇಳಿತ್ತು.
ಅವ್ರು ಹೇಳಿದ್ದ.
ಏಯ್ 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 ಏಯ್
ಇಲ್ಲಿ ನೋಡ್ರಿ, ಆಟ ಚಲೋ ಆಗೈತಿ. ಈಗ ಆಟ ಆಡ್ತಿದ್ದಾರೆ ಮೂವರು. ಕರೆಂಟ್ ಬಂತು. ಓಕೆ ಗೈಸ್, ನಾ ಟೀ ಕುಡ್ದಿಲ್ಲ ಬಂದಮೇಲೆ. ಇವಾಗ ಒಂದು ಪಾಕೆಟ್ ನಂದಿನಿ ಹಾಲು ತಂದೆ. ಮಳೆ ಬರ್ತಿತ್ತಲ್ಲ, ಹಂಗಾಗಿ ಹೊರಗೆ ಹೋಗಿರಲಿಲ್ಲ. ಇವಾಗ ತಂದಿದ್ದೀನಿ. ಈಗ ಒಂದು ಟೀ ಮಾಡ್ಕೊಂಡು ಕುಡಿದ್ಬಿಟ್ಟು ಫ್ರೆಶ್ ಅಪ್ ಆಗ್ಬೇಕು ಮತ್ತೆ.
ಏನ ಎದ್ದಾಳ್ಬೇಡ,
ಏ ಟೀ ಮಾಡ್ಕೊಡ್ ಬರ್ರಿ,
ಫುಲ್ ಟೈಮ್ ಆಗೈತಿ.
ಟೀ ಮಾಡ್ಕೊಡ್ರಿ.
ಈ ಡೈಲಾಗ್ ಕೇಳಿ ಕೇಳಿ ತಿಕ್ಲಿ ಹಿಡಿತದ ವಿಯಾನಿಗೆ.
ಏನಂತ?
ಫುಲ್ ಟೈಮ್ ಆಗೈತೆ, ಫುಲ್ ಟೈಮ್ ಆಗೈತೆ. ಬೆಳಗ್ಗೆ ಬೆಳಗ್ಗಿಂದನೂ ಸ್ಟಾರ್ಟ್ ಮಾಡ್ಕೊತೀನಿ ಆರು ಗಂಟೆಯಿಂದ.
ಯಾರಂದ್ರ? ನೀವೇನಾರ ಮಾಡ್ಕೊಡ್ರಿ ಮರ, ನನಗೆ ಚಾ ಮಾಡ್ಕೊಡ್ರಿ. ಭಾರಿ ಆಟ ಬಿಡಪ್ಪ. ಏ ಚಾಕ್ಲೇಟ್ ತಿನ್ನ, ನೀ ಸೀಪ್ತಿದ್ಯಲ್ಲೋ, ಕಡ್ಕೊಂಡ್ ಕಟ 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 ಕಡ್ಕೊಂಡ್ ತಿನ್ನ. ಏ ಹುಡ್ಗ, ಭಾರಿ ಕಟಿಂಗ್ ಬಿಡಪ್ಪ ನಿಮ್ಮ. ಏನ ನೀನು ಹಿಂಗೆ ಮಾಡಿಸ್ಕೊಳ?
ನನಗೆ
ನಮಸ್ಕಾರ.
ಹಾ, ನೀನು ಹಿಂಗೆ ಮಾಡಿಸ್ಕೊಳ ಕಟಿಂಗ್?
ನನಗೆ
ಏನು
उसे उनको ताश लेकर आए तो हम मंजर साहब लेकर आएंगे पापा।
ಹಾಂ, ಯಾವಾಗ ನ್ಯಾಚ ನೀ ನನ್ನ ಮಗ.
ದಿಯಾ ಪಪ್ಪ ತುಜೆ.
देता कर समझ
ಹ್ಮ್
ಓಯ್ ತಿಂದಲ್ಲಪ್ಪ ನಾನು ರಾಜು ನನಗೆ ಅರ್ಧ ಕೊಟ್ರು.
ಇವ್ ನೋಡು, ಇವನಿಗೆ ಅರ್ಧ ಕೊಟ್ನಾ? ಹಾಂ, ಅಲ್ಲ, ಇವನಿಗೆ ಒಂದು ಇವ್ನಿಗೆ ಒಂದು ಕೊಟ್ರೆ ಇವನ ಅರ್ಧ ಇವನ ಅರ್ಧ ತಿಂದ್ರ.
ಇವನು ಒಂದ್ ತಿನ್ನಕತ್ತಾನ.
ಇವನೇನು ಮಾಡಿದ್ ಗೊತ್ತಾ? ಇವನೇನಂತಾನೆ, ನನಗೆ ಅರ್ಧ ಕೊಡೋ ಅದ್ರಾಗ ಅಂತ ಇವನಂತಾನೆ.
ಅಲ್ಲ, ಇವನಿಗೆ ಯಾಕೆ ಒಂದ್ ಕೊಟ್ಟೆ?
ಇವನು ಇವನಿಗೆ ಸ್ವಲ್ಪ ಶೇರ್ ಮಾಡ್ದ ವಿಯಾನ್ಗೆ. ಮೂವರು ಶೇರ್ ಮಾಡ್ಕೊಂಡಾರೆ.
ಇವನು ಅದಲ್ಲ, ಇವನು ಪಾಪ ಅವ್ರು ಊತಾಕಿದ್ರೆ ಮೀನನ್ನ ಹಿಂಗ್ ಕಳ್ಳು ಬೆಕ್ಕ ತರ ಬಂದು ಮೀನ್ ಎತ್ಕೊಂಡ್ ಪರಾರಿ.
ಹಾಂ ಹಾಂ ಹ್ಞೂ ಹೌದಾ?
ಹೊಸದ್ ಬಿಟ್ಟ.
ನೀವು ಊತಕ್ಕಿದ್ರ ಅದ್ಯಾಕೆ ಹಂಗೆ ಮಾಡಿದ್ರಿ ಮೀನ? ಏನು ಮಾಡಿದ್ರಿ ನಿನ್ನ ನೀವು ಮೀನ?
ಅಂತ್ಯ ಸಂಸ್ಕಾರ.
ಹೊಸದ.
ಅಲ್ಲೋ, ನೀವೆಲ್ಲ ವಿಯಾನ ನೀವೆಲ್ಲ ಸೇರ್ಕೊಂಡು ಏನು ಮಾಡಿದ್ರಿ ಅದು?
ನಾನು ಸುಮ್ಮ ನಾವು ಮಣ್ಣು ಹಿಂಗೆ ಮಣ್ಣು ತೆಗ್ದೆ, ನಾನು ಮಣ್ಣು ಮುಚ್ಚಿದೆ.
ಹಾಂ ಹಾಂ
ಆಮ್ಯಾಕ ಹಾಳಿ ಅದು ಏನ ಹಾಳಿ ಹರಿದು ಹೂವು ಅಂತ ಹೂವು ಹಾಕಿದೆ.
ಹ್ಞೂ ಹ್ಞೂ
ಆಮ್ಯಾಕ ಒಂದು ಕಲ್ಲು ಸಿಕ್ಸಿದೆ.
ಹ್ಞೂ
ಅದನ್ನ
ಮೀನ್
ಫಸ್ಟ್ ಮೀನ್ ಹಾಕಿ, ಮತ್ತೆ ಮಣ್ಣು ತೆಗೆದು ಮೀನ್ ಹಾಕಿ, ಮಣ್ಣು ಮುಚ್ಚಿ, ಪೇಪರ್ ಪೇಪರ್ ಏನ ಹೂವಂತ ಹೂ ಹಾಕಿ, ಏನ ಹಳೆದಾಗ ಚದರ್ ಅಂತ ಚದರ್ ಹಾಕಿ, ಒಂದು ಕಲ್ಲು ಸಿಗಿಸಿ, ಇದು ಒಂದು ಊದಿನ ಕಡ್ಡಿ ಊದಿನ ಕ ಊದಿನ ಕಡ್ಡಿ, ಇದು ಕಲ್, ಇದು ಕಟ್ಟಿಗೆ, ಅದು ಊದಿನ ಕಡ್ಡೆ ಇಲ್ಲಿ ಒಂದು ಸಿಕ್ತಿದ್ದೆ.
ಹ್ಞೂ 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 ಹ್ಞೂ
ಮತ್ತು ಬೇ ಹಿಂಗೆ ಸುಳೆ ಪುಳೆ ಬೆಂಕಿ ಹಚ್ಚಿ ಇಟ ಹಿಂಗೆ ಸಿಗ್ಸಿದ್ವಿ ಅದನ್ನ.
ಹ್ಞೂ ದಫನ್ ಮಾಡಿದ್ರು ಒಟ್ಟು.
ಹ್ಮ್.
ಮತ್ತು ಮೂರು ದಿನದ ಜಾರ್ತಾ ಯಾವಾಗ? ನಾಳೆ ಬರ್ತದನ? ಮ ನಾಳೆ ಇದು ಅದು ಅಲ್ಲಿ ಹೋಮರ ಮೂರು ದಿನದ ಜಾರ್ತಾ ಊದ್ ಊದ್ ಅಲ್ಲಿ ಹೆಂಗ ಕ್ಯಾವ ಬಿ ಮಚ್ಚಿಕುವ
ಅಲ್ಲಿ ಯಾರು ಹೋತದೆ? ಊದಾಲೆ.
ದಾಲೆ.
ಹ್ಮ್.
ಹ್ಞೂ ಹೌದಿಲ್ಲ ಬಚ್ಚೆ ಭಾರಿ ಬಿಡಪ್ಪ ನೀವು. ಏ ಏ ಭಾರಿ ಬಿಡಪ್ಪ ನೀವು.
ಆಮ್ಯಾಕ ಆಮ್ಯಾಕ ನಾವು ಇದು ಆ, ಗಿಡ ಕಿತ್ತು ಅಲ್ಲಿ ಹಸದಿ.
ಬ ಭಾರಿ ಬಿಡಪ್ಪ ನೀವು. ಇವನ ಹೆಸ್ರೇನ?
ರಾಜು.
ನಿನ್ನ ಹೆಸ್ರೇನಾ?
ರಾಜು ಭಯ್ಯ.
ಹಾಂ, ನೀ ಸಾಲಿಗೆ ಹೋಗಲ್ಲ?
ರಾಜು ಭಯ್ಯ. ಅವನು.
ಎಷ್ಟನೇ ಕ್ಲಾಸ್ ನೀನು?
ಅವ್ನು ಮೀನ್ ಹಿಡಿಯಕ್ ಹೋಗ್ತಾನಂತ.
ಮೀನು ಹಿಡಿಯಕ್ಕೆ ಹೋಗಿಯ? ಒಂದನೇ ಕ್ಲಾಸಾ ನೀನು?
ನಾನು ಎರಡು.
ನೀನ ಒಂದನೇ ಕ್ಲಾಸ್ ಅಂದ್ರೆ ಹಿಂಗೆ ಎರಡು ತೋರಿಸ್ತೀಯಲ್ಲ. ಹಾಂ, ಮತ್ತೆ ಹಂಗೆ ತೋರ್ಸ ಹುಡುಗ.
ನನಗೆ ಅಣ್ಣ ಅನ್ಬೇಕು.
ಅಣ್ಣ ಅನ್ಬೇಕ, ಶರೀಫಣ್ಣ ಅನ್ನ ಅವನಿಗೆ.
ಸರಿ ಭಯ್ಯ ಒಂದು.
ಶರೀಫ್ ಬಾಯ್.
ರಾ ಒಂದನೇ ಕ್ಲಾಸ್ ಅಲ್ಲ ಅವನು, U K G.
ಹ್ಞೂ ಹಾಂ, U K G L K G.
L K G L K G L K G.
ಹಾಂ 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 ಭಾರಿ ಬಿಡಪ್ಪ ನೀವು.
Thank you ಭಯ್ಯ. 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 ಅದೇ ಭಯ್ಯ.
ಎದ್ದಳ ಎದ್ದಳ ನೀನು
ಭಾರಿ ಕಂಟೆಂಟ್ ಆತಲ್ಲ ನಿಮಗೆ.
ಬಿಡು ಟೀನ ಭಾರಿ ಬಿಡುವ. ಇವಾಗ ಟೀ ಕುಡಿದ್ಬಿಟ್ಟು.
ಅದು ಟೀ ಪುಡಿ ಕುದಿಬೇಕು, ಆ ಗ್ರೀನ್ ಕಲರ್ ಐತಲ್ಲ ಅದು, ಅವಾಗಲೇ ಅದು ಟೇಸ್ಟ್ ಅದು ಮೇಲ್ ಬಂದ್ಬಿಡತ್ತೆ.
ಹೌದಾ? ಹ್ಞೂ ಹೌದು. ಮಜಾ ಕ್ಯಾ ಹೈ ಮಜಾ ಅಂತ ಸಾಂಗ್ ಐತಲ್ಲ ಹಂಗೆ. ಚಳಿ ಹೊರಗೆ ನೋಡಿದರೆ ಮಳೆ ಬರ್ತೈತೆ. ಇದ್ರಾಗ ಒಳ್ಳೆ ಒಂದು ಬಿಸಿ ಖಡಕ್ ಚಾಯ್ ಆಗ್ಬೇಕು. ಸ್ವಲ್ಪ ಹಸಿ ಶುಂಠಿ ಬೆಳ್ಳುಳ್ಳಿ.
ಹಾ, ಹಸಿ ಶುಂಠಿ ಬೆಳ್ಳುಳ್ಳಿ ಯಾರು ಹಾಕ್ತಾರ?
ಹಾಂ ಬನ್ನಿ ಗಾಯ್ಸ್, ಈವ್ನಿಂಗ್ ಟೀ ಕುಡಿಯೋಣ.
ರೈಟ್,
ಇವ್ರದ್ದು ಆಟ ಅಂದ್ರೆ ನಿಲ್ಲಂಗೆ ಕಾಣಿಸಲ್ಲ.
ಕುತ್ಕೊಂಡ್ರಲ್ಲ.
ಇವ್ರದ್ದು ಆಟ ಏನಾರ ನಿಲ್ತತಿ ಅನ್ಕೊಂಡ್ರದು ನಮ್ಮ ತಪ್ಪು ಕಲ್ಪನೆ. ಏ ವೈ ಏ ವಿಯಾನ ವಿಯಾನ ವಿಯಾನ, ಹಂಗೆ ಗಲಾಟೆ ಮಾಡ್ಬಾರ್ದಪ್ಪಿ. ಹಾಂ, ಗಲಾಟೆ ಮಾಡ್ಬಾರ್ದಂಗೆ.
ಅವ್ನು ಅರಬ್ಬಿ ಓದಲ್ಲ ಅಂತ ನೋಡು.
ಯಾಕೆ ಓದಲ್ಲ?
ಯಾಕ?
ಯಾಕ
ಬೈಬೇಕ ಚೆನ್ನಾಗ?
ಬೈಬೇಕ ಚೆನ್ನಾಗ?
ಹಾ, ಹಂಗ ಬೈಬೇಕು.
ಹಾಂ,
ಒಳ್ಳೆ ಆಗ್ತಾರೆ ಬೈದ್ರೆ.
ಇವಿ ಎಲ್ಲಿ ಮಾತುಗಳು?
ಅಮ್ಮ.
ಹಾಂ ಅಮ್ಮ,
ಈಗ ಟೀ ಕುಡ್ದು ಅವ್ನಿಗೆ ಫಸ್ಟ್ ಸ್ನಾನ ಮಾಡಿಸ್ರಿ. ಅರಬ್ಬಿ ಇಲ್ಲಪ್ಪ ಅಂತಂದ್ರೆ ಮತ್ತೆ ಕೇಳಲ್ಲ.
ಬೆಳಗ್ಗೆ ಮಾಡಿಸ್ತೀನಿ, ಬೆಳಗ್ಗೆ ಮಾಡಿಸ್ತೀನಿ.
ನಾಳೆ ಬುಧವಾರನ
ನಾಳೆ ಮಂಗಳವಾರ, ನಾಳೆ ಬೆಳಗ್ಗೆನೆ ಮಾಡಿಸಿ ಹೋಗ್ತೀನಿ ತಗೋ ನಾನು.
ಅವ ಎದ್ದಾಳ್ಬೇಕಲ್ಲಪ್ಪ,
ಎಬ್ಬಿಸ್ತೀನಿ ಎಬ್ಬಿಸ್ತೀನಿ ಎಬ್ಬಿಸ್ತೀನಿ.
ಮತ್ ನನ್ ಕುತ್ತಿಗೆ ಬೀಳ್ತದ.
ಏ ಅದೇನು ಮಾಡ್ತಿದ್ದೀರಾ ವಿಯಾನ?
ಹೌದು.
ಭಾರಿ ಬಿಡಪ್ಪ ನೀವು.
ಮಂಜು ನಾರಲ್ಲಿ ಕೊಡ್ಬೋದು. ಬಾರಿಶ್ ಆನೆ ಕೆ ಅಂದರ್ ಪಕಾತ ಪಕಾತ ಪಕ್ಕ. ನಾಳೆ ಬೆಳಗ್ಗೆನ ಸ್ನಾನ.
ಇವತ್ತು ಎಲ್ ಎಸ್ ಜಿ ವರ್ಸಸ್ ಯಾವುದದು ಹೈದ್ರಾಬಾದ್. ನಮ್ಮ favourite L S G, Lucknow Super Giants. ನೋಡ್ಬೇಕು ಕ್ರಿಕೆಟ್ ಈಗ. ಈ ಕ್ರಿಕೆಟ್ ಮಾಡೋ ನೋಡೋಕೆ ಸ್ಟಾರ್ಟ್ ಮಾಡಿದ್ದು ಅಂದರೆ ಒಂಬತ್ತುವರೆಗೆ ಹೇಳೋದು ನಾನು, ಅಲ್ಲಿವರೆಗೂ ಹೇಳೋದಿಲ್ಲ.
ನೀ ಏನಪ್ಪ ಬಾಡಿ ಬಿಲ್ಡರ್?
ಓಕೆ ಗಾಯ್ಸ್, ಕ್ರಿಕೆಟ್ ನೋಡ್ತೀನಿ ಇವಾಗ, ಮತ್ತೆ ಆಮೇಲೆ ಸಿಗ್ತೀನಿ.
ನಂಗೆ ನಾನು ಹೆಂಗ ನೋಡ್ತಿದ್ದಾನೆ, ಎಲ್ಲೋ ಕಲರ್ ಶರ್ಟ್ ಹಾಕೊಂಡೆ.
ಅಲ್ಲಿವರೆಗೂ.
ಹ್ಮ್.
ಇಲ್ಲ ಕಾಯಿ ಸುಲಿಯೋದಿಲ್ಲ. ಅಲ್ಲಿಂದ ಗಂಟು ಬರ್ಬೇಕಾದ್ರೆ ಸುಲ್ಕೊಂಡ್ ಬಂದಿದ್ರೆ ಇವು ಪ್ರಾಬ್ಲಮ್ ಇರಲಿಲ್ಲ. ಹಂಗಾಗಿ ಸ್ಕ್ರೂ ಡ್ರೈವರ್ ತಗೊಂಡು ಕಾಯಿ ಸುಲಿ ಪರಿಸ್ಥಿತಿ ಅಂತ ಹಾರಿ ಇಲ್ಲ, ತನ್ಲಿನೂ ಇಲ್ಲ. ಈ ಸತಿ ಊರಿಗೆ ಹೋದ್ರೆ ಊರಾಗಿದ್ದಾವೆ ಬೆಳ್ಕೊಂಡಾಗೆ ತಗೊಂಡ್ಬರ್ಬೇಕು ಅಂತ. ಬಾ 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 ಬಾ.
ಅದು ಮ್ಯಾಟ್ ಹಾಸ್ಕೊಳ್ರಿ, ಅದು ಟೈಲ್ಸ್ ನೈಸ್ ಇರೋದಕ್ಕೆ ಅದು ಮತ್ತೆ ಸಪೋರ್ಟ್.
ಭಾರಿ ಸಮಸ್ಯೆ ಬಿಡಪ್ಪ ಹಿಂಗ. ಊರು ಬಿಟ್ಟು ಊರು ಬಂದ್ರೆ ಈ ಸಮಸ್ಯೆಗಳು ನೋಡ್ರಿ. ಎಲ್ಲ ಇಟ್ಕೊಂಡ್ ಬರ್ಬೇಕು. ಹ್ಮ್
ಆಮೇಲೆ ಇನ್ನೊಂದು ಏನಕ್ಕೂ ಇಟ್ಕೊಂಡಿಲ್ಲ ಅಂತಂದರೆ ಹೆಚ್ಚು ತೆಂಗಿನಕಾಯಿ ತರಲ್ಲ ನಾವು, ಸುಲ್ದಿರೋದೇ ತರೋದು.
ಹಾ, ದೊಡ್ಡ ಹಿಂಸೆ.
ಆಮೇಲೆ ಇದು ಫುಲ್ಲು ಡ್ರೈ ಐತೆ.
ಡ್ರೈ ಇದೆ, ಡ್ರೈ ಪ್ರಶ್ನೆ ಅಲ್ಲ ಇದು.
ಹ್ಞೂ
ಸರ್ ನೀ ಸರ್ಕಾರಪ್ಪ ಹಿಂದೆ ಇದು ನುಸಿ ರೋಗ ಬಂದೈತಿ ಇದಕ್ಕೆ.
ಹಂಗಂದ್ರೆ
ಇಲ್ಲ ಐತಲ್ಲ, ಇದೇ ನುಸಿ ರೋಗ.
ಹ್ಞೂ
ಈ ನುಸಿ ರೋಗ ಬಂದ ಕಾಯಿ ಸುಲಿಯೋಕೆ ಭಾರಿ ಕಷ್ಟ, ಗಂಟು.
ಅಂದರೆ ಒಳಗೆ ಹೋಗಲ್ಲ ಅದು,
ಹಾ
ಅದು ಭಾಳ ಗಟ್ಟಿ.
ವೇನ, ನಿನ್ನ ವಯಸ್ಸಿನಾಗೆಲ್ಲ ಹಲ್ಲಾಗ ಸುಲಿದಿದ್ವಿ ನಾವು ಕಾಯಿ.
ಅಲ್ಲಲ್ಲಿ ಹ್ಮ್
ಹ್ಮ್
ಆ ಮತ್ತು ಅವ್ನು ನಾಳೆ ಅದು ಪ್ರಯೋಗ ಗೀಯೋಗ ಮಾಡ್ಯಾನ.
ನೀ ಪ್ರಯೋಗ ಮಾಡ್ಬಿಡ.
ಅಲ್ಲಿ ಮೂರು ಕಾಯಿ ಅದಾವ, ಮತ್ತು ಅದನ್ನ ತಗೊಂಡು ನೋಡೋಣ ತಡಿ ಅಂಥೇಳಿ,
ಏ ಮಾಡ ಮಗನೇ ಅವನು
ಅದು ಹೆಂಗೆ ಸುಲಿಯೋಕೆ ಬರ್ತೈತೆ ನೋಡೋಣ ತಡಿ ಅಂಥೇಳಿ.
ಹಲ್ಲು ಮುರ್ಕೊಂಡು ಹೋಗು.
ಅವ್ನು ಭಾಳ ಬುದ್ಧಿವಂತ, ಅಷ್ಟು ಸಲೀಸಾಗಿ ನಂಬಲ್ಲ ಅವನು.
ಹ್ಮ್
ಪೂರ ಟೊನಾಡೋ.
ಹ್ಞೂ
ಪೂರ.
ಸರ್ಕಸ್ ಮಾಡಂತೀನಿ ನೋಡಪ್ಪ. ಕಸರತ್ತೆ ಮಾಡೋದು ಬೇಡ, ಈ ಒಂದು ಕಾಯಿ ಸುಲಿಯೋದ್ರ ಕಸರತ್ತು ಆಗ್ಬಿಡ್ತದೆ ನೋಡಿ ಇವತ್ತು.
ಹ್ಞೂ
ಅಯ್ಯಪ್ಪ
ಹುಷಾರ್ರಿ. ಆಮೇಲೆ ಅವು ಅವೆಲ್ಲ ಡೇಂಜರ್ ಸ್ಕ್ರೂ ಡ್ರೈವರ್, ಸ್ವಲ್ಪ ಜಾರ್ತು ಅಂತಂದ್ರೆ ಹಾಗೆ ಚುಚ್ಕೊಳ್ಳುತ್ತೆ.
ಏನ
ಯಾವ ಅವನು?
ಏನದು, ಏನು ಡೈಲಾಗ್?
ಏನದಿದ್ದು ಏನದಿದ್ದು ಯಾರು ಹೇಳಿದ್ದಿದ್ದು?
ಯಾವ ಅವನು? ನೀವೇ.
ಯಾವನವನು? ನಾನು ಯಾವಾಗ ಹೇಳಿನಪ್ಪ?
ಹೌದೇನ?
ಸರ್ಕಸ್ ಆಯ್ತು ಬಾಬಾ. ಅವನು ಅವನು ಹಚ್ಚಿಗೆಳ್ಬೇಡಪ್ಪಿ ನೀನ, ಹಚ್ಚಿಗೆಳ್ಬೇಡವೇನ.
ಏಯ್ ಏನ್ ಎದ್ದಳ ಅಲ್ಲಿಂದ, ಸ್ವಲ್ಪ ಜಾರ್ತು ಅಂತಂದ್ರೆ ಹಾಗೆ ಕಿಚ್ಚಕ್ಕಂತ ಚುಚ್ಬಿಡತ್ತದು.
ನೋಡೋಣ ಬಾ, ದೊಡ್ಡ ಸರ್ಕಸ್ ಅಪ್ಪ ಇದು. ಏನ ದೊಡ್ಡ ಸರ್ಕಸ್ ಹಿಂಗೆ ಹೊಡ್ಕೋಬೋದಲ್ಲ ಸಾಕು.
ಅಪ್ಪ ನಾನು ಅದನ್ನು ಸುಲಿಯೋಕೆ ಎಷ್ಟು ಕಷ್ಟಪಡ್ಬೇಕು ಗೊತ್ತಾ? ಆ ಕಾಯಿ ಹಬ್ಬದೂ ಇಲ್ಲ, ಸ್ಪೂನಲ್ಲಿ ತಕ್ಕೋಬೇಕು ಕಾಯಿನ.
ಏನ್ ಮಾಡ್ತೀವ ಬಡತನ.
ನೀವು
ಬಡವನ ಮಗಳಾದರೂ ಮಣ್ಣಾಗಿಯೋ ಹೆಣ್ಣಾಗಿಯೋ.
ಅಲ್ಲ, ನೀವು ಬಡವರು ಅಂದರೆ ಅಲ್ಲ, ನೀವು ಬಡವರು ಅಂತಂದರೆ ಅಂಬಾನಿ ಭಿಕ್ಷೆ ಬಡ್ದಂಗೆ.
ಯಾವನ ಅವನು?
ಏನ್
ತಡಿ, ಅವನು ಯಾವನ ಅವನು?
ವಿಯಾನ್ ಪಿಚ್ಚೆ ಆ ಕೈ
ಏ ಇದೆಲ್ಲಿಂದ ಕಲ್ತೀಯೋ? ಯಾವನವನು ಸ್ವಲ್ಪ ಕಾಣಿಸಿಕ್ಯಾ ಎಲ್ಲಿ ಕಲ್ತೀಯೋ?
ತಡಿ ತಡಿ
ತಡಿ ತಡಿ ತಡಿ ತಡಿ
ನಡಿ ನಡಿ, ಅರಬ್ಬಿ ಓದಕ್ ನೀನು.
ನಡಿಯಪ್ಪ, ಓದ್ ನಡಿಯ ಹುಡುಗ, ನಿನ್ಗೇನಿಲ್ಲ.
ಏ ಏಯ್ ಅಲ್ಲೋಡಲ್ಲಿ ಅರಬ್ಬಿ ಓದಕ್ಕೆ ಆಸೆ ಐತಿ, ಎದ್ದಿ ಹ್ಯಾಂಡ್ ವಾಶ್ ಮಾಡ್ಕೊಂಡು ನಡಿ ಪಟ್ಟ ನಂಗೆ.
ಏ ತಡಿ, ನಾನು ನೋಡ್ಬೇಕು ಒಮ್ಮೆ.
ಅಲ್ಲಿ ಕುತ್ಕೊಂಡು ನೋಡ್ಬೋದು.
ಅಲ್ಲ, ನಮ್ಮಪ್ಪ ಹೆಂಗ್ ಕಾಯಿಸ್ಲಿಲ್ಲ ನೋಡ್ಬೇಕು ಅವ್ನು ಇವತ್ತು. ನಾ ಇದ್ದಾಗ ಪ್ರಯೋಗ ಮಾಡಕ್ಕೆ.
ನೀವು ಹುಷಾರ್ ಮತ್ತೆ.
ಬಡವನ ಮಗಳಾದರೂ
ಬರೇ ಡೈಲಾಗ್ ಅಷ್ಟೇ ಇವ್ರದ್ದು.
ಕೆಲಸ ಮಾಡೋದಲ್ಲ.
ಕಂಪ್ಲೀಟ್ ಮಾಡ್ದ ನೋಡ್ರಿ ಅವನು.
ಅದು ರೋಗ ಬಂದಿದ್ದಕ್ಕೆ ಇಷ್ಟು ಕಾಣಿಸ್ತೈತೆ ನೋಡಿ, ಎಷ್ಟು ರೋಗ ಐತೆ ಅಂದ್ರೆ ಸುಲಭಲ್ಲ ಏನಿಲ್ಲ ಅಂದ್ರು ಅದೇ ಗ್ರೇಟ್.
ಇವ ಎರಡು ಎರಡು ರೊಟ್ಟಿ ಜಾಸ್ತಿ ತಿನ್ರಿ ಅಂತ ತಗೊಳ್ರಿ.
ನೀ ಮಾಡ್ದ ನೀ ಮಾಡ್ಕೊಟ್ಟಂಗೆ ಎರಡು ರೊಟ್ಟಿ ಜಾಸ್ತಿ ನನಗೆ ತಿನ್ನಂಗೆ ಅಲ್ಲ. ನಾವೇನ ನೀನು
ದಿನ ಏನು ತಿಂತಿರೋದಂತ ಕೇಳುವೇನು?
ತಡಿ ಅಪ್ಪಿ ನಾನು.
ತಡಿ ಓಕೆ ಗಾಯ್ಸ್, ಫೈನಲಿ ಕಾಯಿ ಸುಲಿದ್ಬಿಟ್ಟೆ. ಈ ಸತಿ ಕಪ್ ನಮ್ದೇ.
ಟೈಲ್ಸ್ ಕಿತ್ತೋದ್ರೆ ಮತ್ತೇನಿಲ್ಲ,
ಓನರ್ ಓಡಿಸ್ತಾನೆ.
ಅವರೇ ಕೊಡಿಸ್ತಾರೆ ನಮಗೆ, ಹಚ್ ಹಚ್ಕೊಡ್ರಿ ಮತ್ತಂತಾರೆ.
ಏ ಇವನೇನು ಮತ್ತೆ ತಗೊಂಡ್ ಬರ್ತಿದ್ದಾನೆ.
ಅಯ್ಯೋ ಅಯ್ಯೋ, ನಮ್ಮ ಅಮ್ಮಂಗೆ ಸುಲಭ ಆಗಲಿ ಅಂತೇಳಿ. ಮಗ ಅಂದ್ರೆ ಮಗ ಬಿಡಪ್ಪ ನೀನು.
ನರ.
ಮೆಚ್ಚದೆ ನಿನ್ನ, ಮೆಚ್ಚದೆ ಮೆಚ್ಚದೆ ನಿನ್ನ, ನನ್ನ ಮಗನ್ನ ಮೆಚ್ಚದೆ.
ಅಯ್ಯಪ್ಪ, ಏ ಸಾಕು
ಅಯ್ಯೋ, ಇಲ್ಲಿ ಕತ್ಲೈತಲ್ಲ, ಹೆದರಿಕೆ ಆಗತ್ತಂತ ಹೇಳ್ಕೊಂಬಂದ. ಪುಕ್ಲಾ ಅಂದ್ರೆ ಪುಕ್ಲಾ ಇವನು.
ಲೇ ಸಾಕಪ್ಪಿ.
ಎಲ್ಲ ತೆಗಿಬೇಕಮ್ಮ.
ಏ ಓ ಏ ಏ ಅಪ್ನೆ ಹೋತು ಬಾ.
ಬಿಡಲ್ಲ ನಾನು.
ಬಸ್ ಏನ ಏಕ ಬಸ್ ಅಪ್ಪ.
ನೋಡಿ, ನಿಮ್ಮ ಪಪ್ಪ ಕಾಯೇ ಸುಲ್ದಿಲ್ಲ, ನಾನು ಹೆಂಗೆ ಮಾಡ್ಬೇಕು ಈಗ ಅಡುಗೆ ಅಂತ ಅಂತಿರ್ತೀನಲ್ಲ ಬೆಳಗ್ಗೆ ಚಟ್ನಿ ಗಿಟ್ನಿ ಮಾಡ್ಬೇಕಾರೆ, ಅದನ್ನ ನೆನ್ಪಿಟ್ಕೊಂಡು ಅನ್ನ ನಾನು.
ಹ್ಮ್ ಹ್ಮ್ ಈಗ ಹಾಕತ್ತನ ಸಾಕೀಗ, ಮತ್ ನಾಳೆ ಸಾಕು ಒಂದೀಗ ಸಾಕಂತ ನೋಡಪ್ಪಿ.
ಏ ಸಾಕು, ಒಂದು ಸಾಕು ಬಿಡ್ರಿ, ಸಾಕು ಒಂದು.
ಏ ಯಾಕೋ ಯಾಕೋ?
ಡೈಲಿ ಒಂದೊಂದು ಸುಲ್ಸನ, ಅದೇ ಕೆಲಸ.
ಹ್ಮ್ I hope you guys ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ take care, bye, good night.